ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣ ಕಲನಾ ಕಲ್ಪಪಾದಪೌ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರಮಪೂಜ್ಯ ಗುರುಗಳಾದ ಶ್ರೀ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಹಾಗೂ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರ ಚರಣ ಕಮಲಗಳಲ್ಲಿ ಸಾಷ್ಟಾಂಗವಾಗಿ ಅಭಿನಮಿಸುತ್ತಾ, ಕಲಿಯುಗ ಕಲ್ಪತರು ಕಾಮಧೇನುವಾದಂತಹ ಶ್ರೀಮದ್ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರ 354ನೆಯ ಆರಾಧನೆ ನಡೀತಾ ಇದ್ದು, ಇದರಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೇವೆ. ಈ ಪರ್ವಕಾಲದಲ್ಲಿ ಮಹನೀಯರನ್ನ ಸ್ತೋತ್ರ ಮಾಡಲಿಕ್ಕೂ ನಮ್ಮಂತಹ ಸಾಮಾನ್ಯರಿಗೆ ಬರೋದಿಲ್ಲ. ದೊಡ್ಡವರ ಗುಣಗಾನವನ್ನು ಮಾಡೋದು ಹೇಗೆ ಅನ್ನುವ ಸಾಮರ್ಥ್ಯವೂ ನಮ್ಮಲ್ಲಿ ಇಲ್ಲ. ಆದ ಕಾರಣ ಆಗಲೇ ಹಿರಿಯರು ಯಾವ ಸ್ತೋತ್ರವನ್ನು ಮಾಡಿದ್ದಾರೋ ಅದನ್ನೇ ಮತ್ತೆ ಮೆಲುಕು ಹಾಕಿ ಆದರೂ ಶ್ರೀ ರಾಘವೇಂದ್ರ ಗುರುಗಳ ಚರಣ ಸರೋಜಗಳನ್ನು ನಾವು ಸಂಸ್ಮರಣೆ ಮಾಡಿದರೆ ಅದೇ ನಾವು ಅವರಿಗೆ ಮಾಡುವಂತಹ ನಿಜವಾದಂತಹ ಆರಾಧನೆಯಾಗುತ್ತೆ. ಈ ನಿಟ್ಟಿನಲ್ಲಿ ಮುಖ್ಯವಾಗಿ ಅಪ್ಪಣಾಚಾರ್ಯರು ಅವರಿಗೆ ಅತ್ಯಂತ ಪ್ರಿಯಕರರಾದಂತಹ ಶಿಷ್ಯರು. ಆ ಅಪ್ಪಣಾಚಾರ್ಯರು ಮಾಡಿರುವಂತಹ ಸ್ತೋತ್ರ, ಯಾವ ಸ್ತೋತ್ರವನ್ನು ಅಪ್ಪಣಾಚಾರ್ಯರು ಪುಂಖಾನುಪುಂಖವಾಗಿ ಓತಪ್ರೋತವಾಗಿ ತತ್ಕ್ಷಣದಲ್ಲಿಯೇ ಯಾವ ವಿಶೇಷ ಪ್ರಯತ್ನವಿಲ್ಲದೆ ರಾಯರೇ ಅವರೊಳಗಿದ್ದು ನುಡಿಸಿದಂತಹ ಭಗವಂತನೇ ಗುರುಗಳ ಮಹಿಮೆಯನ್ನು ಅಪ್ಪಣಾಚಾರ್ಯರ ಮೂಲಕ ಸಾರಿದಂತಹ ಒಂದು ಸ್ತೋತ್ರ ಶ್ರೀ ರಾಘವೇಂದ್ರ ಸ್ತೋತ್ರ. ಈ ರಾಘವೇಂದ್ರ ಸ್ತೋತ್ರ ಅನೇಕ 31, 32 ಶ್ಲೋಕಗಳಲ್ಲಿ ತುಂಬಿದ್ರೂ ಪ್ರತಿಯೊಂದು ಅಕ್ಷರವೂ ಕೂಡ ಅಷ್ಟೇ ವಿಶಿಷ್ಟವಾಗಿದೆ ಅಂತ ಹೇಳ್ತಾರೆ. ರಾಘವೇಂದ್ರ ತಂತ್ರ ಅನ್ನೋ ಗ್ರಂಥವನ್ನು ಬರೆದಿರ್ತಕ್ಕಂತಹ ಮಹನೀಯರು ಅಪ್ಪಣಾಚಾರ್ಯರ ಸ್ತೋತ್ರದ ವೈಶಿಷ್ಟ್ಯವನ್ನು ಅವರು ಕೂಡ ಹೇಳ್ತಾ ಅನೇಕ ಸ್ತೋತ್ರಗಳನ್ನು ಮಾಡಿದ್ದಾರೆ. ನೋಡಿ, ರಾಯರ ಬಗ್ಗೆ ಒಬ್ಬರು ಸ್ತೋತ್ರ ಮಾಡಿದರೆ ಅವರು ಮಾಡಿದ ಸ್ತೋತ್ರದ ಮಹಿಮೆ ಏನು ಅನ್ನೋ ತಿಳಿಸುವಂತಹ ಸ್ತೋತ್ರಗಳು ಅನೇಕ ಬಂದಿವೆ. ಅದು ವಾದೀಂದ್ರರ ಗುರುಗುಣಸ್ತವನ ಆಗಿರ್ಬೋದು, ಅಥವಾ ಕೃಷ್ಣಾವಧೂತರ ರಾಘವೇಂದ್ರ ತಂತ್ರ ಆಗಿರ್ಬೋದು, ಇನ್ನು ಅನೇಕ ಸ್ತೋತ್ರಗಳು ಬಂದಿವೆ. ರಾಯರ ಸ್ತೋತ್ರದ ಬಗ್ಗೆ ತಿಳಿಸುವಂತಹ ಸ್ತೋತ್ರಗಳಿವೆಲ್ಲ. ಅಂತಹ ಅಪ್ಪಣಾಚಾರ್ಯರ ಸ್ತೋತ್ರದಲ್ಲಿ ಏನಂತಹ ವೈಶಿಷ್ಟ್ಯ ಇದೆ? ರಾಯರ ಸ್ತೋತ್ರ ಎಲ್ರಿಗೂ ಇವತ್ತು ನಾವು ಮಕ್ಕಳಿಗೂ ಹೇಳ್ಕೊಡ್ತೀವಿ, ಅವರು ಹೇಳ್ತಾ ಇರ್ತಾರೆ, ಎಲ್ಲ ಕಡೆ ನೋಡ್ತೀವಿ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಇವೆಲ್ಲ ನೋಡ್ತೇವೆ. ಆದರೆ ಒಂದಾದರೂ ಶ್ಲೋಕವನ್ನು ನಾವು ಅರ್ಥವತ್ತಾಗಿ ತಿಳಿದುಕೊಂಡು ಮನನ ಮಾಡಿಕೊಂಡು ರಾಯರಿಗೆ ಸಮರ್ಪಣೆ ಮಾಡಿದರೆ ಬಹಳ ಖುಷಿಯಾಗುತ್ತೆ. ನಿಜವಾದಂತಹ ಸಂತೋಷ ಆ ವಿರಾಗಿಗಳಿಗೆ. ನೀವು ಎಷ್ಟು ಹಣ್ಣು ಕೊಟ್ರೇನು, ಎಷ್ಟು ಪಂಚಾಮೃತ ಮಾಡಿದ್ರೇನು, ಎಷ್ಟು ಹಸ್ತೋದಕ, ಎಷ್ಟು ವಸ್ತ್ರದಾನ, ದೀಪದಾನ ಏನು ಮಾಡಿದರೂ ಕೂಡ ಅವರು ವೈರಾಗ್ಯಶಾಲಿಗಳು. ರಾಘವೇಂದ್ರ ಸ್ವಾಮಿಗಳು ವಿರಕ್ತರು, ಯತಿಗಳು. ಯತಿಗಳಿಗೆ ನೀವು ಏನು ಕೊಟ್ಟರು ಕೂಡ ಅದನ್ನು ಮುಟ್ಟಿ ಕೊಡ್ತಾರೆ, ಮಠದವ್ರು ತಗೋತಾರೆ ಅಷ್ಟೇ, ಅವ್ರಿಗೇನು ಬೇಡ. ಹಾಗಾದರೆ ರಾಯರಿಗೆ ತಲುಪುವಂತಹ ಏನಾದರೂ ವಸ್ತು ನಾವು ಕೊಡಬೇಕಲ್ಲ, ಏನು ಕೊಡೋಣ ಅಂತ ಹೇಳಿದ್ರೆ ಇವೆಲ್ಲ ಬೇಕು, ಅದೆಲ್ಲ ಬೇಡ ಅಂತಲ್ಲ. ರಾಯರಿಗೆ ಮಾಡುವಂತಹ ಪ್ರದಕ್ಷಿಣೆ ನಮಸ್ಕಾರಗಳಿರ್ಬೋದು, ದಾನ ಧರ್ಮ ಇರ್ಬೋದು, ಅನ್ನದಾನ ಇರ್ಬೋದು, ಇವೆಲ್ಲ ಬಹಳ ಮುಖ್ಯ. ಯಾಕಂದರೆ ಆ ಮೂಲಕವೇ ನಮ್ಮ ಪ್ರಾಚೀನ ಸಂಸ್ಕೃತಿಯ ಸಂಸ್ಕಾರದ ಉಳಿವಿಕೆಯನ್ನು ನಾವು ನೋಡ್ಕೊಳ್ಬಹುದು. ಅದ್ರ ಜೊತೆಗೆ ರಾಯರಿಗೆ ಸಾಕ್ಷಾತ್ತಾಗಿ ಏನಾದ್ರು ಒಂದು ಅರ್ಪಣೆ ಮಾಡಬೇಕು. ಏನು ಮಾಡಬೇಕು ಅಂದರೆ, ದೊಡ್ಡವರು ಅನೇಕ ಮಹನೀಯರು, ಸುಬುಧೇಂದ್ರ ತೀರ್ಥರು, ಗುರುಗಳು ಏನಿದ್ದಾರೆ ಅಲ್ಲಿ ರಾಯರ ಮೂಲ ಬೃಂದಾವನಕ್ಕೆ ಸ್ನಾನ ಮಾಡಿಸ್ತಾರೆ, ಪಾದೋದಕವನ್ನು ಮಾಡ್ತಾರೆ, ಅದನ್ನು ಎಲ್ಲರಿಗೂ ಸಂಪ್ರೋಕ್ಷಣೆಯನ್ನು ಮಾಡಿ ಕೊಡ್ತಾರೆ. ನಾವು ನಮ್ಮ ಮಟ್ಟಿಗೆ ಮಾಡುವಂತಹ ಪಾದೋದಕ ಅಥವಾ ಪಾದೋದಕ ಸ್ವೀಕಾರದ ವೈಶಿಷ್ಟ್ಯ ಏನು? ಯಾಕೆ ರಾಯರ ಪಾದುಕೆಗಳಿಗೆ ಜಲವನ್ನು ಅರ್ಪಣೆ ಮಾಡಿ ಅದನ್ನು ತೆಗೆದುಕೊಡ್ತೇವೆ, ಏನದರ ವೈಶಿಷ್ಟ್ಯ ಅಂತ ಹೇಳಿದ್ರೆ ಅದನ್ನು ಅಪ್ಪಣಾಚಾರ್ಯರು ತಿಳಿಸ್ತಾರೆ.
ಯತ್ಪಾದೋದಕ ಸಂಚಯ ಸುರ ನದೀ ಮುಖ್ಯಾಪಗಾ ಸಾಧಿತ ಸಂಖ್ಯಾನುತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಹ ದುಸ್ತಾಪತ್ರಯನಾಶನೋ ಭುವಿ ಮಹಾವಂಧ್ಯಾಸು ಪುತ್ರಪ್ರದೋ ವ್ಯಂಗಸ್ವಂಗ ಸಮೃದ್ಧಿದೋ ಗ್ರಹ ಮಹಾಪಾಪಾಪಹಸ್ತಂ ಶ್ರಯೇ. ಏನು ಇದರ ಮಹಿಮೆ ಅಂತ ಹೇಳಿದ್ರೆ ಪಾದೋದಕದ ಮಹಿಮೆ ಹೇಳ್ತಾರೆ. ಯತ್ಪಾದೋದಕ ಸಂಚಯ, ಪ್ರತಿ ದಿವಸ ನೀವೇನು ಮಾಡಬೇಡ್ರಿ, ರಾಯರ ಪಾದುಕೆಗಳನ್ನು ತರಿಸಿಕೊಂಡು ನಿಮ್ಮ ಮನೇಲಿ ಇಟ್ಟುಕೊಂಡು ಎಲ್ಲ ಪುರುಷರು, ಬ್ರಹ್ಮಚಾರಿಗಳು, ಗೃಹಸ್ಥರು ಒಂದು ಸ್ವಲ್ಪ ನೀರು ಹಾಕಿ, ಏನು ಮಂತ್ರ ಗೊತ್ತಿಲ್ಲದೆ ಇದ್ರೂ ಪರವಾಗಿಲ್ಲ, ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿದ್ರೆ ಸಾಕಂತ. ಯಾಕಂದರೆ ಅಪ್ಪಣಾಚಾರ್ಯ ಹೇಳ್ತಾರೆ, ಶ್ರೀ ರಾಘವೇಂದ್ರಾಯ ನಮ ಇತ್ಯಷ್ಟಾಕ್ಷರ ಮಂತ್ರತಃ ಜಪಿತಾತ್ ಭಾವಿತಾನ್ ನಿತ್ಯಂ ಇಷ್ಟಾರ್ಥಾಸ್ಯುರ್ನ ಸಂಶಯ. ಶ್ರದ್ಧೆಯಿಂದ ಜಪಿತಾತ್ ಭಾವಿತಾತ್, ಭಾವಿತಾತ್ ಜಪಿತಾತ್, ಜಪ ಮಾಡಬೇಕಂತೆ. ಹೇಗೆ? ಆ ಭಾವನಾಪೂರ್ವಕವಾಗಿ ಶ್ರೀ ರಾಘವೇಂದ್ರಾಯ ಅನ್ನೋದಕ್ಕೇನು ಅರ್ಥ ಅಂತ ತಿಳ್ಕೊಳ್ಬೇಕು. ಅಘಂ ದ್ರಾವಯತೆ ಯಸ್ಮಾತ್ ವೇಂಕಾರೋ ವಾಂಛಿತಪ್ರದಃ ರಾಘವೇಂದ್ರ ಯತಿಸ್ತಸ್ಮಾತ್ ಲೋಕೆ ಖ್ಯಾತೋ ಭವಿಷ್ಯತಿ ಎಂದ್ರು. ಅಘ ಅಂದರೆ ಪಾಪ. ನಾವು ಅನೇಕ ಜನ್ಮ ಜನ್ಮಗಳಿಂದ ಏನೋ ಪಾಪ ಮಾಡ್ಕೊಂಡು ಬಂದಿದ್ದೇವೆ, ಅದನ್ನು ದ್ರಾವಯತೆ, ರಾ ಅಂತ ಹೇಳಿದ್ರೆ ಅದನ್ನು ನಾಶ ಮಾಡುವವರು. ಅದರಿಂದ ರಾಘ, ರಾ ಅಘ ಅಂದರೆ ದ್ರಾವಯತೆ ಅಘಂ, ಅದರಿಂದ ರಾಘ. ನಮ್ಮ ರಾಗ ಅಲ್ಲ, ರಾಘ ಮಹಾಪ್ರಾಣ, ನಮ್ಮ ಪಾಪಗಳನ್ನು ನಾಶ ಮಾಡುವ. ಪಾಪ ನಾಶ ಮಾಡಿ, ನಮ್ಮ ತಲೆ ಒಳಗಡೆ ಬರೀ ನಮ್ಮ ಹೃದಯದಲ್ಲೆಲ್ಲ ಪಾಪವೇ ತುಂಬಿದೆ. ಪಾಪವನ್ನು ನಾಶ ಮಾಡಿದ್ರು ಏನಾಯಿತು? ಎಂಟಿ ಆಗಿಬಿಟ್ವಿ, ಖಾಲಿ ಆಗಿದ್ದೀವಿ ಅಷ್ಟೇ, ಖಾಲಿ ಪಾತ್ರೆ ಥರ ಆದ್ವಿ. ಅದರಲ್ಲಿ ಏನಾರು ತುಂಬಿಸ್ಬೇಕಲ್ಲ ಆಮೇಲೆ. ವೇಂಕಾರೋ ವಾಂಛಿತ ಪ್ರದಃ, ವೇಮ್ ಅಂದರೆ ವಾಂಛಿತ, ನಮ್ಮ ಇಷ್ಟಾರ್ಥವನ್ನು ಕರುಣಿಸುವವರು. ಆದ್ದರಿಂದ ರಾಘವೇಂದ್ರ ಅಂತ ಹೇಳಿದ್ರೆ ನಮ್ಮ ಇಷ್ಟಾರ್ಥಗಳನ್ನು ಕೊಟ್ಟು ನಮ್ಮ ಪಾಪಗಳನ್ನು ನಾಶ ಮಾಡುವಂತಹ ಶ್ರೇಷ್ಠ ಯತಿಗಳೇ ರಾಘವೇಂದ್ರರು. ಈ ಚಿಂತನೆ ಇಟ್ಟುಕೊಂಡು ಬೇರೆ ಏನು ಬೇಕು? ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊಂಡು ನೀರು ಹಾಕ್ರಿ. ಅದನ್ನು, ಆ ಪಾದೋದಕವನ್ನು, ಅಂದರೆ ಅವರ ಪಾದಕ್ಕೆ ಸಮರ್ಪಿಸಿದಂತಹ ಉದಕ ಅಂದರೆ ನೀರು, ಪಾದ ಉದಕ ಅಂದರೆ ಪಾದಕ್ಕೆ ಹಾಕಿದ ಉದಕ ನೀರು, ಅದನ್ನು ನಾವು ಸ್ವೀಕಾರ ಮಾಡಿದರೆ ಅದನ್ನು ತುಂಬಿಡಬೇಕಂತೆ. ಮನೆಗೆ ಬಂದವ್ರಿಗೆಲ್ಲ ಊಟಕ್ಕೆ ಏನು ಮಾಡಬೇಕು? ನೀರು ಬಡಿಸಬೇಕಾದ್ರೆ ಅವ್ರಿಗೊಂದು ಸ್ವಲ್ಪ ಅದರಲ್ಲಿ ಸ್ವಲ್ಪ ಒಂದು ಡ್ರಾಪೋ ಒಂದು ಸ್ಪೂನೋ ಅದನ್ನು ಹಾಕಿ ಕೊಡಿ, ಅದನ್ನು ಸ್ವೀಕಾರ ಮಾಡಲಿ. ಬಂದ ಯತಿಗಳೇ ಎಲ್ಲ ಅತಿಥಿಗಳಿಗೂ ಕೊಡಬೇಕಂತ. ಅದಕ್ಕೆ ಹೇಳಿದ್ರು, ನೀವು ತಗೊಂಡ್ರೆ ಸಾಕಾಗಲ್ಲ. ಯತ್ಪಾದೋದಕ ಸಂಚಯ, ರಾಘವೇಂದ್ರ ಸ್ವಾಮಿಗಳ ಪಾದೋದಕವನ್ನು ಸಂಚಯ ಮಾಡಿ ಇಡಬೇಕಂತೆ, ಕಲೆಕ್ಟ್ ಮಾಡಿ ಇಡಬೇಕು. ಕಲೆಕ್ಷನ್ ಆಫ್ ರಾಘವೇಂದ್ರ ಸ್ವಾಮಿಗಳ ಪಾದೋದಕ ಬಹಳ ಮುಖ್ಯ. ಯತ್ಪಾದೋದಕ ಸಂಚಯ, ಅದನ್ನು ಸುಮ್ಮನೆ ಶೇಖರಿಸಿ ಸಂಗ್ರಹ ಮಾಡಿ ಇಟ್ಟುಕೊಂಡ್ರೆ ಸಾಕು. ಸುರನದಿ ಮುಖ್ಯಾಪಗಾ ಸಾಧಿತಾ ಸಂಖ್ಯಾನುತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಹ. ಏನಾಗತ್ತೆ ಅಂದರೆ, ಈ ಭೂಮಿಯಲ್ಲಿ ಯಾರ್ಯಾರು ರಾಘವೇಂದ್ರ ಸ್ವಾಮಿಗಳ ಪಾದೋದಕ ಸಂಗ್ರಹವನ್ನು ಮಾಡಿರ್ತಾರೋ ಅಂಥವರಿಗೆ ದೇವನದಿಯಾಗಿರ್ತಕ್ಕಂತಹ ಗಂಗಾ ಇದ್ದಾಳಲ್ಲ, ಸುರನದಿ ಮುಖ್ಯಾಪಗ, ಆ ಸುರನದಿಯಾದ ಗಂಗೆಯೇ ಮೊದಲಾದ ಎಲ್ಲ ನದಿಗಳ ಸನ್ನಿಧಾನ ಅಲ್ಲಿ ಬಂದು ಸೇರ್ಕೊಳ್ಳುತ್ತಂತೆ. ಯಾಕೆಂದರೆ ರಾಯರು ಇಡೀ ದೇಶದಾದ್ಯಂತ ಸಂಚಾರ ಮಾಡಿ ನದಿ ತಾರತಮ್ಯ ಸ್ತೋತ್ರ ಅಂತ ಮಾಡಿಕೊಟ್ಟಿದ್ದಾರೆ ರಾಘವೇಂದ್ರ ಸ್ವಾಮಿಗಳು. ಎಷ್ಟೋ ಜನಗಳಿಗೆ ಗೊತ್ತಿಲ್ಲ ಯಾವ ನದಿಯನ್ನು ಮೊದಲು ಸ್ಮರಣೆ ಮಾಡಬೇಕು, ಯಾವ ನದಿಯನ್ನು ಆಮೇಲೆ ಸ್ಮರಣೆ ಮಾಡಬೇಕು, ಅವರಲ್ಲಿ ತಾರತಮ್ಯ ಏನು ಅಂತ ತಿಳ್ಕೊಂಡು ನಾವು ನದಿಗಳಿಗೆ ಹೋದಾಗ ಅಲ್ಲಿ ಮುಳುಗಾಕಿ ಸ್ನಾನ ಮಾಡಬೇಕಂತ ಆ ರಾಯರು ಒಂದು ಸ್ತೋತ್ರನೇ ಮಾಡಿಕೊಟ್ಟಿದ್ದಾರೆ, ನದಿ ತಾರತಮ್ಯ ಸ್ತೋತ್ರಂ ಅಂತ. ಎಷ್ಟೋ ಜನಗಳ ಹೆಸರೇ ಕೇಳಿರಲ್ಲ, ಓದೋದು ಬಿಡ್ರಿ. ಅಂತಹ ಆ ನದಿ ತಾರತಮ್ಯ ಸ್ತೋತ್ರವನ್ನು ರಾಯರು ದೇಶದಾದ್ಯಂತ ಎಲ್ಲ ನದಿಗಳಲ್ಲೂ ಸಂಚಾರ ಮಾಡಿ ಅಲ್ಲಿ ಮಿಂದು ಆ ನದಿಗಳ ಸನ್ನಿಧಾನವನ್ನು ತಮ್ಮಲ್ಲಿ ತುಂಬಿಕೊಂಡು ಬಂದಿದ್ದಾರಾದ್ರಿಂದ ಅಂತಹ ನದಿಗಳ ಸಮಸ್ತ ಶ್ರೇಷ್ಠ ನದಿಗಳ ಸನ್ನಿಧಾನವನ್ನು ಹೊಂದಿರುವಂತಹ ರಾಯರ ಪಾದಕ್ಕೆ ನಾವು ಉದಕವನ್ನು ಹಾಕಿದರೆ ಎಲ್ಲ ನದಿಗಳ ಸನ್ನಿಧಾನವು ಬಂದು ಬಿಡುತ್ತೆ. ಅದನ್ನೇ ಅಪ್ಪಣಾಚಾರ್ಯರು ಸುರನದಿ ಮುಖ್ಯಾಪಗ ಸಾಧಿತ ಸಂಖ್ಯಾನುತ್ತಮ, ಅಸಂಖ್ಯ ಅನೇಕವಾದಂತಹ ಉತ್ತಮ ಪುಣ್ಯ ರಾಶಿಗಳಿಂದ ಶೋಭಿಸುವಂತಹ ಬೇಕಾದಷ್ಟು ಫಲಗಳನ್ನು ನಮಗೆ ಕೊಡತ್ತೆ. ನದಿ ಸ್ನಾನ ಮಾಡೋದ್ರಿಂದ ನಮಗೆ ಗೊತ್ತಿದೆ, ಗಂಗಾ ಗಂಗೇತಿಯೋ ಬ್ರೂಯಾತ್ ಯೋಜನಾನಾಂ ಶತೈರಪಿ ಮುಚ್ಯತೆ ಸರ್ವಪಾಪೇಭ್ಯೋ ವಿಷ್ಣುಲೋಕಂ ಸಗಚ್ಚತಿ ಅಂತ. ಗಂಗೆ ಅಂತ ಹೇಳಿಕೊಂಡು ನೀವು ನಿಮ್ಮ ಬಚ್ಚಲ ಮನೆಯಲ್ಲಿ ಸ್ನಾನ ಮಾಡಿದ್ರೇನೆ ಆ ನೂರಾರು ದೂರ ಯೋಜನೆ ಇರುವಂತಹ ಗಂಗಾ ನದಿ ನಿಮ್ಮ ನೀರಿನಲ್ಲಿ ಬಂದು ಸೇರಿಕೊಂಡು ತನ್ಮೂಲಕ ನಿಮ್ಮನ್ನು ಪವಿತ್ರರನ್ನಾಗಿ ಮಾಡಿ ವಿಷ್ಣು ಲೋಕಕ್ಕೆ ಹೋಗುವಂತಹ ಸಾಧನೆಯನ್ನು ಅವಳೇ ಮಾಡಿಸ್ತಾಳಂತೆ. ಯಾಕಂದರೆ ಗಂಗೆ ಹೋಗ್ತಾಳಲ್ಲ ಮೇಲೆ ಸ್ವರ್ಗಾದಿ ಲೋಕಗಳಿಗೆ ಹೋಗುವಾಗ ನಮ್ಮನ್ನೂ ಕರ್ಕೊಂಡು ಹೋಗ್ತಾಳೆ ಅಂತಾರೆ. ಅಂತಹ ಪವಿತ್ರತಮವಾದಂತಹ ಗಂಗಾದಿ ಸಕಲ ತೀರ್ಥಗಳ ಸನ್ನಿಧಾನ ರಾಘವೇಂದ್ರ ಸ್ವಾಮಿಗಳಲ್ಲಿ ಇರೋದ್ರಿಂದ ಅವರ ಪಾದೋದಕವನ್ನು ಸ್ವೀಕಾರ ಮಾಡಿದ್ರೆ ಆ ಎಲ್ಲ ನದಿಗಳಲ್ಲೂ ಸ್ನಾನ ಮಾಡಿದ ಪುಣ್ಯ ನಮಗೆ ಸಿಗತ್ತೆ ಅಂತ ಹೇಳಿದ್ರು. ದುಸ್ತಾಪತ್ರಯ ನಾಶನೋ, ದುಸ್ತಾಪತ್ರಯ, ಮೂರು ರೀತಿಯಾದಂತಹ ತಾಪಗಳು ನಮಗೆ ಇದೆ ಎಲ್ಲರಿಗೂ. ತಾಪ ಅಂತ ಹೇಳಿದ್ರೆ ಕೇವಲ ಅಗ್ನಿ ನಕ್ಷತ್ರದಲ್ಲಿ ಇರುವಂತಹ ತಾಪ ಮಾತ್ರ ಅಲ್ಲ, ಮೂರು ಕಾಲದಲ್ಲಿ ರಾತ್ರಿ ಹೊತ್ತು ಆದರೂ ತಾಪ. ಯಾವುದು ಮೂರು ತಾಪಗಳು ಅಂತ ಹೇಳಿದ್ರೆ ನಮಗೆ ಜೀವನದಲ್ಲಿ ಬರುವಂತಹ, ಸಂಸಾರದಲ್ಲಿ ಇರುವಂತಹ ಆ ಮೂರು ತಾಪಗಳು. ಸಂಸಾರದಲ್ಲಿ ಬರುವಂತಹ ಎಲ್ಲ ತಾಪಗಳು ಏನಿದೆಯಲ್ಲ, ಎಲ್ಲ ಕಷ್ಟಕೋಟಲೆಗಳು, ಆ ದುಸ್ತಾಪತ್ರಯನಾಶನಃ, ಆ ಮೂರೂ ರೀತಿಯಾದಂತಹ ತಾಪಗಳನ್ನು ನಾಶ ಮಾಡುವಂಥ ಸಾಮರ್ಥ್ಯ ರಾಘವೇಂದ್ರ ಸ್ವಾಮಿಗಳ ಈ ಪಾದೋದಕಕ್ಕೆ ಇದೆ ಅಂತ ಹೇಳ್ತಾರೆ. ಹೇಗೆ ನಾವು ಬದ್ರಿಯಲ್ಲಿ ಹೋಗಿ ಅಲ್ಲಿ ಅಲಕನಂದಾನಲ್ಲಿ ಸ್ನಾನ ಮಾಡಿ ನಮ್ಮ ಎಲ್ಲ ಪಾಪಗಳನ್ನು ಕಳೆದುಕೊಂಡು ಬರ್ತೀವೋ, ನಮ್ಮ ಮಾಡುವ ಸ್ನಾನದಲ್ಲಿ ನಾವು ಆಚಮನ ಮಾಡಬೇಕಾದ್ರೇ ಪಾದೋದಕವನ್ನು ಸ್ವೀಕಾರ ಮಾಡಿ ಮುಂದಿನ ಪೂಜಾದಿಗಳನ್ನೆಲ್ಲ ಮಾಡಿದರೆ ಆವಾಗ ನಮ್ಮ ಎಲ್ಲ ಪಾಪಗಳು ನಾಶವಾಗಿ ನಾವು ಶುದ್ಧವಾಗಿ ಭಗವಂತನ ಪೂಜೆ, ಅರ್ಚನೆ, ದಾನ, ಧರ್ಮ ಎಲ್ಲ ಮಾಡೋದಕ್ಕೆ ಎಲಿಜಿಬಲ್ ಆಗ್ತೀವಿ. ದುಸ್ತಾಪತ್ರಯನಾಶನಃ ಅಂದರೆ ನಮ್ಮ ಎಲ್ಲ ಆಧ್ಯಾತ್ಮಿಕ, ಆದಿದೈವಿಕ, ಆದಿಭೌತಿಕ ಅನ್ನೋ ಮೂರು ರೀತಿಯಾದಂತಹ ತಾಪಗಳಲ್ವಾ, ಆ ಎಲ್ಲವನ್ನೂ ಕಳೆಯುವಂತಹ ಸಾಮರ್ಥ್ಯ ರಾಘವೇಂದ್ರ ಸ್ವಾಮಿಗಳ ಪಾದೋದಕ್ಕಿ. ಏನು ಅಂತ ಹೇಳಿದ್ರೆ, ಈಗ ಆದಿಭೌತಿಕ ಅಂದ್ರೇನು? ಪಂಚಭೂತಗಳಿಂದ ನಿರ್ಮಾಣವಾದ ನಮ್ಮ ದೇಹಕ್ಕೆ ಬರುವಂತಹ ತೊಂದರೆಗಳು, ಭೌತಿಕವಾದ ಶರೀರಕ್ಕೆ ಬರುವಂತಹ ತೊಂದರೆಗಳು. ಅದು ಇವಾಗಿರಲ್ಲ. ಇವಾಗ ಒಳ್ಳೊಳ್ಳೆ ಆಹಾರ ಊಟ ಮಾಡ್ತಾ ಇದ್ದೀವಿ ರೀ, ತುಂಬ ಹೆಲ್ತ್ ಕಾನ್ಷಿಯಸ್ ಆಗಿದ್ದೀವಿ, ಆದರೂ ಏನೋ ರೋಗ ಬರುತ್ತಲ್ಲ ನಮಗೆ. ಯಾಕಪ್ಪ? ಪ್ರತಿ ದಿವಸ ಒಳ್ಳೆ ದೇವರಿಗೆ ನೈವೇದ್ಯ ಮಾಡಿದಂಥ ಹಸ್ತೋದಕವನ್ನೇ ನಾವು ಸ್ವೀಕಾರ ಮಾಡೋದು, ಆದರೂ ಏನೋ ರೋಗ ಬರುತ್ತೆ ದೇಹಕ್ಕೆ. ಯಾಕೆ ಅಂದರೆ ಆದಿಭೌತಿಕ, ಅನಾದಿ ಆಗಿರ್ತಕ್ಕಂಥ ಕಾಲದಿಂದ ನಿಮ್ಮ ದೇಹದ, ನಿಮ್ಮ ಆತ್ಮನ ಜೊತೆಗೆ ಕೆಲವೆಲ್ಲ ಬಂದಿರುತ್ತೆ. ಅದು ಯಾವ ದೇಹ ತಗೋತೀರೋ ಆ ದೇಹಕ್ಕೆ ಅಂಟುಕೊಳ್ಳುತ್ತದೆ. ಹೀಗಾಗಿ ಅನಾದಿ ಕಾಲದಿಂದಲೂ ಇರುವಂತಹ ಆದಿಭೌತಿಕವಾದಂತಹ ರೋಗಗಳು, ಇದರ ಜೊತೆಗೆ ಆದಿದೈವಿಕ ತಾಪಗಳು ಅಂತ ಹೇಳಿದ್ರೆ ನಮಗೆ ಗೊತ್ತಿಲ್ಲದೆ ಬೇಕಾದಷ್ಟು ಈಗ ಅತಿವೃಷ್ಟಿ, ಅನಾವೃಷ್ಟಿ, ಭೂಕಂಪ, ಪ್ರವಾಹ ಬರುವಂಥದ್ದು, ಈ ಅನೇಕ ಮಹಾಮಾರಿ ರೋಗಗಳು, ಕೋವಿಡ್ ಮುಂತಾದವುಗಳು ಬಂತಲ್ಲ, ಇವೆಲ್ಲ ಆದಿದೈವಿಕವಾಗಿರ್ತಕ್ಕಂತಹ ತಾಪಗಳು ನಮಗೆ ಗೊತ್ತಿಲ್ಲದೆ ಆಗ್ತಕ್ಕಂಥದ್ದು. ಇಂತಹ ಆದಿದೈವಿಕವಾಗಿರ್ತಕ್ಕಂತಹ ತಾಪಗಳನ್ನು, ಮತ್ತು ಮೂರನೇದ್ದು ಆಧ್ಯಾತ್ಮಿಕವಾಗಿರ್ತಕ್ಕಂತಹ ತಾಪ.
ಆಧ್ಯಾತ್ಮಿಕ ಅಂತ ಹೇಳಿದ್ರೆ ನಮ್ಮ ಹೃದಯಕ್ಕೆ, ಮನಸ್ಸಿಗೆ ಸಂಬಂಧಪಟ್ಟ ಹಾಗೆ ಅನೇಕ ನಾವೇನೋ ಓದಬೇಕು ಅಂತ ಕೂತ್ಕೊಳ್ತೀವಿ, ಯಾವುದೋ ಸಮಸ್ಯೆ ಆವಾಗಲೇ ಬರುತ್ತೆ. ಎಲ್ಲ ಚೆನ್ನಾಗಿದೆ, ಇವತ್ತು ಒಳ್ಳೆ ಪೂಜೆ ಮಾಡೋಣ, ಯಾವುದೋ ಫೋನ್ ಬರುತ್ತೆ, ಯಾರೋ ಹೋದರು, ಯಾವುದೋ ಮಗು ಹುಟ್ಟಿತು, ಏನೋ ಆಗತ್ತೆ. ನಾವೆಲ್ಲ ರೆಡಿಯಾಗಿದ್ದು ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತ ತಿಳ್ಕೊಂಡು ಮನೆಯಲ್ಲಿ ರಜೆ ಹಾಕಿ ಕೂತ್ಕೊಂಡು ಇವತ್ತೇನಾರು ಮಾಡೋಣ ಅಂದಾಗ ಇನ್ನೇನೋ ಬರುತ್ತೆ. ಸೊ ಇದೆಲ್ಲ ನಮ್ಮ ಕೈಯಲ್ಲಿಲ್ಲ. ಇಂತಹ ಆಧ್ಯಾತ್ಮಿಕವಾಗಿ ಅಂದರೆ ನಮ್ಮ ಆತ್ಮನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಾರ್ಯಗಳನ್ನು ಮಾಡಬೇಕಾದ್ರೆ ಹೊರಗಿನ ಎಷ್ಟೆಷ್ಟೋ ಇದೆ, ಅದು ನಿಮ್ಮ ಕೈಯಲ್ಲಿ ಇಲ್ಲ. ಇಂತಹ ಆಧ್ಯಾತ್ಮಿಕವಾದ, ಆದಿಭೌತಿಕವಾದ, ಆದಿದೈವಿಕವಾಗಿರ್ತಕ್ಕಂತಹ ತಾಪಗಳಿಗೆ ತಾಪತ್ರಯ ಅಂತಾರೆ. ಇಂತಹ ದುಸ್ತಾಪತ್ರಯ ನಾಶನೋ, ಈ ತಾಪತ್ರಯ ಯಾರಿಗೂ ಬಿಟ್ಟದ್ದಲ್ಲ. ಮನುಷ್ಯ ಅಂದಮೇಲೆ ಹುಟ್ಟಿದ ಮೇಲೆ ಎಲ್ರಿಗೂ ಬಂದೇ ಬರುತ್ತೆ. ಆಧ್ಯಾತ್ಮಿಕವಾದ, ಆದಿದೈವಿಕವಾದ, ಆದಿಭೌತಿಕವಾದ ಇದು ಇರಲೇಬೇಕಲ್ಲ. ನಮ್ಮ ಏನು ಶರೀರ ನಮ್ಮದು ಭಗವಂತನದ ಥರ ಜ್ಞಾನಾನಂದಮಯವಾದ ಶರೀರ ಅಲ್ಲ. ಪಾಂಚಭೌತಿಕ ಶರೀರ ಅಂದಮೇಲೆ ರೋಗ ಬಂದೇ ಬರುತ್ತೆ, ಸಮಸ್ಯೆ ಬಂದೇ ಬರುತ್ತೆ. ಆದರೆ ದುಸ್ತಾಪತ್ರಯ, ಆದರೆ ಕೆಲವೊಮ್ಮೆ ಈ ದುಷ್ಟವಾದ ರೀತಿಯಲ್ಲಿ ತುಂಬಾ ಹೆಚ್ಚಾಗಿ ನಮಗೇನು ಮಾಡಲಿಕ್ಕೆ ಆಗಬಾರ್ದು ಅಂಥ ರೀತಿಯಲ್ಲಿ ನಮಗೆ ಸಮಸ್ಯೆಗಳು ಉಂಟಾದಾಗ, ಬೇರೆಯವರಿಂದ ಪ್ರಭಾವಿತರಾಗಿ ನಮಗೆ ಆಧ್ಯಾತ್ಮಿಕ, ಆದಿಭೌತಿಕ, ಆದಿದೈವಿಕಗಳು ಉಂಟಾದಾಗ ಇದು ದುಸ್ತಾಪತ್ರಯಗಳಾಗಿಬಿಡುತ್ತೆ. ಅಂತಹ ದುಸ್ತಾಪತ್ರಯ ನಾಶನಃ, ರಾಯರ ಪಾದೋದಕ ಸ್ವೀಕಾರ ಮಾಡ್ರಿ, ನಿಮಗೆ ಯಾವುದು ಸಮಸ್ಯೆಯೂ ಬರೋದಿಲ್ಲ ಅಂತೇಳಿ. ಇಂತಹ ಆಧ್ಯಾತ್ಮಿಕವಾದ, ಆದಿದೈವಿಕವಾದ, ಆದಿಭೌತಿಕವಾಗಿರ್ತಕ್ಕಂತಹ ಯಾವುದೇ ರೀತಿಯಾದಂತಹ ರೋಗಗಳು, ತಾಪಗಳು ನಮಗೆ ಉಂಟಾಗಲ್ಲ ರಾಘವೇಂದ್ರ ಸ್ವಾಮಿಗಳ ಪಾದೋದಕ ಸ್ವೀಕಾರ ಮಾಡಿದ್ರೆ ಅಂತ ಇದನ್ನು ಸ್ವತಃ ಅನುಭವಿಸಿ ಅಪ್ಪಣಾಚಾರ್ಯರು ಹೇಳ್ತಾ ಇದ್ದಾರೆ. ಮಹಾವಂಧ್ಯಾ ಸುಪುತ್ರ ಪ್ರದಃ, ಮತ್ತೆ ಎಂತಹ ಬಂಜೆಯರು ವಂಧ್ಯೆಯರು ಇದ್ದರೂ ರಾಯರ ಪಾದೋದಕವನ್ನು ಸ್ವೀಕಾರ ಪ್ರತಿ ದಿವಸ ಮಾಡ್ತಾ ಬರಲಿ. ಯಾವ ಔಷಧಿ ತಗೊಂಡ್ರೂ ಅಷ್ಟೇ, ಯಾವ ಡಾಕ್ಟರ್ ಹತ್ರ ಹೋದರೂ ಅಷ್ಟೇ, ರಾಯರ ಪಾದೋದಕಕ್ಕೆ ಇರುವಂಥ ಸಾಮರ್ಥ್ಯದಿಂದ ಎಷ್ಟು ಬೇಗ ಅವರಿಗೆ ಸತ್ಪುತ್ರ ಪ್ರಾಪ್ತಿ ಅನ್ನೋದು ಮಕ್ಕಳು ಉಂಟಾಗತ್ತೋ ಅದು ಬೇರೆ ಯಾವ ಡಾಕ್ಟರ್ಗಳಿಂದನೂ ಸಾಧ್ಯ ಇಲ್ಲ. ಭವರೋಗ ವೈದ್ಯರು ನಮ್ಮ ರಾಘವೇಂದ್ರ ಸ್ವಾಮಿಗಳು. ಆದ್ರಿಂದನೇ ಅಲ್ವಾ ಜಗನ್ನಾಥದಾಸರೆಲ್ಲ ಹೇಳಿದ್ದು, ರೋಗಹರನೇ ಕೃಪಾ ಸಾಗರ ಶ್ರೀ ಗುರು ರಾಘವೇಂದ್ರ ಪರಿಪಾಲಿಸೋ, ಸಂತತ ದುರ್ಮತ ಧ್ವಾಂತ ದಿವಾಕರ ಸಂತ ವಿನೂತ ಮಾತಾ ಲಾಲಿಸೋ, ರೋಗಹರನೇ ಕೃಪಾ ಸಾಗರ ಶ್ರೀ ಗುರು ರಾಘವೇಂದ್ರ ಪರಿಪಾಲಿಸೋ.
ನಮ್ಮೆಲ್ಲರ ರೋಗಗಳನ್ನು ಪರಿಹರಿಸುವವ ನೀನು, ನಮ್ಮ ತಾಪತ್ರಯವನ್ನು ಕಳೆಯುವವನು ನೀನೊಬ್ಬನೇ ಅಂತ ಹೇಳಿ ಕೊಂಡಾಡಿದಂತೆ ಮಹಾವಂಧ್ಯಾಸುಪುತ್ರಪ್ರದಃ. ಎಂಥ ವಂಧ್ಯೆಯರು ಎಂಥ ಕಷ್ಟಗಳನ್ನು ಅನೇಕ ದಿವಸಗಳಿಂದ ಅನುಭವಿಸ್ತಾ ಇದ್ರು, ರಾಯರ ಸೇವೆ ಮಾಡಿ ರಾಯರಿಗೆ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಿ ಅವರ ಪಾದೋದಕವನ್ನು ಸ್ವೀಕಾರ ಮಾಡಿದರೆ ಸಾಕು, ಖಂಡಿತವಾಗಿ ಎಲ್ಲ ರೋಗ ರುಜಿನಗಳು ಅಥವಾ ಯಾವ್ಯಾವುದು ಆ ಒಂದು ಅಬ್ನಾರ್ಮಲ್ ಸಿಚುವೇಶನ್ ಇತ್ತು ಅದೆಲ್ಲ ಪರಿಹಾರವಾಗಿ ಅವರಿಗೆ ಉತ್ತಮವಾದಂತಹ ಸ್ಥಿತಿ ಅನ್ನೋದು, ಸತ್ಪುತ್ರ ಪ್ರಾಪ್ತಿ ಅನ್ನೋದು ಉಂಟಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ವ್ಯಂಗಸ್ವಂಗ ಸಮೃದ್ಧಿದೋ, ವ್ಯಂಗ ಹಾಗೂ ಸ್ವಂಗ ಸಮೃದ್ಧಿದ. ವ್ಯಂಗರಿಗೆ, ವ್ಯಂಗ ಅಂದರೆ ವಿಕೃತವಾದ ಅಂಗ, ಯಾರಿಗೆ ಅಂಗಾಂಗಗಳು ಊನವಾಗಿದೆಯೋ ಅಂತಹ ಸ್ಪೆಷಲ್ ಡಿಸೇಬಲ್ಡ್ ಯಾರಿದ್ದಾರೋ ಅಂಥವರಿಗೂ ವ್ಯಂಗ ಸ್ವಂಗ ಸಮೃದ್ಧಿದೋ. ನಮ್ಮ ಸ್ನೇಹಿತರು ಒಬ್ಬರು ಹೇಳ್ತಾ ಇದ್ರು, ರಾಘವೇಂದ್ರ ಅಂತ ಒಳ್ಳೆ ಸಂಗೀತಗಾರರು ಇವತ್ತು. ಅವರಿಗೆ ಸ್ವಯಂ ಅವರಿಗೆ ಓಡಾಡಲಿಕ್ಕೆ ಆಗೋದಿಲ್ಲ, ಆದರೆ ಮುಂಚೆ ಮಾತು ಹಾಡು ಏನೂ ಬರ್ತಾ ಇರಲಿಲ್ಲ, ಯಾವುದೂ ಹೇಳಿಕ್ಕಾಗ್ತಾ ಇರಲಿಲ್ಲ. ಆದರೆ ರಾಯರ ಸೇವೆಯನ್ನು ನಿರಂತರವಾಗಿ ಮಾಡ್ತಾ ಬಂದಿದ್ದರಿಂದ ಅವರೇ ಸ್ವತಃ ಹೇಳಿದ್ರು, ನಮ್ಮ ತುಂಬ ಆತ್ಮೀಯರು ಅವರು, ನಮ್ಮ ತಮಿಳುನಾಡಿನವರೇ, ಈಗ ಬೆಂಗಳೂರಿನಲ್ಲಿ ಇದ್ದಾರೆ. ಇವತ್ತು ದೊಡ್ಡ ಕಂಪನಿಗೆ CEO ಆಗಿದ್ದುಕೊಂಡು ರಾಯರ ಇಡೀ ಭಜನೆಯನ್ನು ಮಾಡಿ ದೊಡ್ಡ ದೊಡ್ಡ ಕಚೇರಿಗಳನ್ನು ನಡೆಸಿಕೊಡ್ತಾರೆ. ಅಂಥ ಒಂದು ವಿಶಿಷ್ಟವಾದ ಹಾಡುಗಾರಿಕೆ, ಬುದ್ಧಿಶಕ್ತಿ ಇವೆಲ್ಲ ರಾಯರ ಅನುಗ್ರಹದಿಂದ ಆಯಿತು ಅಂತ ಅವರೇ ಸ್ವತಃ ಹೇಳ್ತಾರೆ. ಯಾವ ವೈದ್ಯರನ್ನದಲ್ಲೂ ಏನೂ ಆಗಲಿಲ್ಲ, ಎಲ್ಲರೂ ಕೈ ಬಿಟ್ಟಾಗ ನಾನು ರಾಘವೇಂದ್ರ ಸ್ವಾಮಿಗಳ ಪಾದೋದಕವನ್ನು ಸ್ವೀಕಾರ ಮಾಡಿ ದಿವಸ ಅವರ ಮೃತ್ತಿಕೆಯನ್ನು ಹಚ್ಕೊಂಡಿದ್ರಿಂದಾನೇ ನನಗೆ ಈ ಒಂದು ಸುಸ್ಥಿತಿಯಲ್ಲಿ ಇರಲಿಕ್ಕೆ ಕಾರಣವಾಗಿದೆ ಅಂತ ಸ್ವತಃ ಅವರು ಹೇಳಿದ್ದಾರೆ. ಆದ್ದರಿಂದ ಅಪ್ಪಣಾಚಾರ್ಯ ಸುಮ್ಮನೆ ಹೇಳಿಲ್ಲ, ವ್ಯಂಗ ವಿಕೃತವಾದ ಅಂಗಗಳಿಗೆ ಯಾರು ಉಂಟಾಯಿತೋ ಅವರಿಗೆ ಸ್ವಂಗ ಸಮೃದ್ಧಿದಃ, ಒಳ್ಳೆಯ ಅಂಗಾಂಗಗಳನ್ನು ಕೊಡ್ತಾರೆ. ಅದು ಹೇಗೆ? ಸಮೃದ್ಧಿದಃ, ಸಮೃದ್ಧಿಯಿಂದ ಬೇಕಾದಷ್ಟು ಎಲ್ಲ ಐಶ್ವರ್ಯಗಳನ್ನು, ಸಂಪತ್ತನ್ನು, ಚಾಕಚಕ್ಯತೆಯನ್ನು, ಬುದ್ಧಿಯನ್ನು ಕೊಟ್ಟು ಅವರನ್ನ ಜೀವನ ಇಡೀ ಕಾಪಾಡ್ತಾರೆ ರಾಘವೇಂದ್ರ ಸ್ವಾಮಿಗಳಾದ್ರಿಂದ ವ್ಯಂಗ ಸ್ವಂಗ ಸಮೃದ್ಧಿದೋ ಗ್ರಹ ಮಹಾಪಾಪಾಪಹಸ್ತಂ ಶ್ರಯೇ. ಗ್ರಹ ಮಹಾಪಾಪ ಅಪಹಹ. ನಮಗೆ ಎಷ್ಟೋ ಶನೈಶ್ಚರ ಗ್ರಹ ದೋಷ, ರಾಹು ಕೇತುಗಳ ದೋಷ, ಮಂಗಳ ಗ್ರಹದ ದೋಷ ಇವೆಲ್ಲ ಇರುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಎಷ್ಟೋ ಜನಗಳಿಗೆ ಮದುವೆ ಆಗ್ತಾ ಇರಲ್ಲ, ಕೆಲಸ ಸಿಗ್ತಾ ಇರಲ್ಲ, ಮಕ್ಕಳಿರಲ್ಲ, ಮತ್ತೊಂದು ಆಗ್ತಾ ಇರಲ್ಲ, ಜೀವನದಲ್ಲಿ ಪ್ರಗತಿ ಇರಲ್ಲ ಅಂತ ಹೇಳ್ತಾರೆ. ಅಂಥವರೆಲ್ಲರೂ ರಾಯರ ಸೇವೆ ಮಾಡಿದ್ರೆ ಸಾಕು. ನಾವು ಹಿಂದೆ ನಮ್ಮ ಒಂದು ಸಂಸ್ಥೆ ಇದೆ ಜಿಜ್ಞಾಸ ಅಂತ, ಅದರ ವತಿಯಿಂದ ಎಲ್ಲ ಅನೇಕ ಯುವಕರು ಸೇರಿ ಪ್ರತಿ ಭಾನುವಾರ ಯಾವುದೇ ಅಪೇಕ್ಷೆ ಇಲ್ಲದೆ, ಅವ್ರು ಏನು ಕೊಡ್ತಾರೆ ಅಂತಿಲ್ಲ, ನಿಮ್ಮ ಮನೇಲಿ ಜಾಗ ಕೊಟ್ಟರೆ ಸಾಕು, ಪ್ರತಿ ಭಾನುವಾರ ಹೋಗಿ ಅವರ ಮನೆಯಲ್ಲಿ ನಾವೇ ದೀಪ ಹಚ್ಚಿ ಎಲ್ಲರೂ ಸೇರಿ ರಾಘವೇಂದ್ರ ಸ್ತೋತ್ರವನ್ನು 108 ಸರ್ತಿ ಹೇಳಿ ಈಗ 10 ಜನ ಇದ್ದೀವಿ ಅಂತ ಹೇಳಿದ್ರೆ 10 ಸರ್ತಿ ಹೇಳಿದ್ರೆ 100 ಸರ್ತಿ ಆಗೋಗುತ್ತೆ. ಸೊ ಆ ಥರ ಒಂದು 108 ಸರ್ತಿ ಪಾರಾಯಣವನ್ನು ಮಾಡಿ ನಾವೇ ಕಲ್ಸಕ್ಕರೆ ತೊಗೊಂಡೋಗಿ ಅಲ್ಲಿ ನೈವೇದ್ಯ ಮಾಡಿ ದೇವರಿಗೆ ಸಮರ್ಪಣೆ ಮಾಡಿ ಅವರಾಗವರೇ ಏನಾದರೂ ರಾಯರಿಗೆ ಕಾಣಿಕೆ ಕೊಟ್ಟರೆ ಅಥವಾ ಏನಾದರೂ ಆದರೆ ಸರಿ, ಇಲ್ಲಾಂದರೆ ಯಾವ ಸಮಸ್ಯೆಯೂ ಇಲ್ಲ. ಹಾಗೆ ಮಾಡಿ ಅವರಿಗೆ ಉತ್ತಮವಾದ ಶ್ರೇಯಸ್ಸು ಉಂಟಾಗಲಿ ಅಂತ ಹೇಳಿ ಮಾಡಿ ಬರ್ತಾ ಇದ್ವಿ. ಎಷ್ಟೋ ಜನಗಳಿಗೆ ಅದರಿಂದ ಬೇಕಾದಷ್ಟು ಒಳಿತಾಯಿತು. ಹಾಗೆ ಬೇರೆ ಏನೂ ಬೇಡ, ರಾಯರ ಸ್ತೋತ್ರವನ್ನು ನಾವು ಪಾರಾಯಣ ಮಾಡಿ ಬರ್ತಾ ಇದ್ವಿ ಅಷ್ಟೇ. ನಾವು ಏನು ವಿಶೇಷವಾಗಿ ಏನೂ ಮಾಡ್ತಿರ್ಲಿಲ್ಲ. ಆ ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರ ಪಾರಾಯಣದಿಂದ, ಅದರ ಶ್ರವಣ ಮಾತ್ರದಿಂದಲೇ ಅನೇಕ ಗ್ರಹ ದೋಷಗಳು ಏನಿತ್ತೋ, ನವಗ್ರಹಾದಿ ದೋಷಗಳು ಎಷ್ಟೋ ಜನಗಳಿಗೆ ಇರುತ್ತೆ, ಆ ಎಲ್ಲ ನವಗ್ರಹಾದಿ ದೋಷಗಳೆಲ್ಲ ಪರಿಹಾರವಾಗಿ ಹೋಗುತ್ತೆ. ಗ್ರಹ ಮಹಾಪಾಪಾಪಹಸ್ತಂ, ಆ ಗ್ರಹ ಮಹಾಪಾಪಗಳು ಏನಿತ್ತೋ ಅದೆಲ್ಲ ಅಪಹಸ್ತ ಪರಿಹಾರವಾಗಿ ಹೋಗುತ್ತೆ. ತಂ ಶ್ರಯೇ, ಅಂಥ ರಾಘವೇಂದ್ರ ಸ್ವಾಮಿಗಳ ಪಾದೋದಕವನ್ನು ನಾನು ಆಶ್ರಯಿಸ್ತೀನಿ. ರಾಯರು ಬೇಡ ನಮಗೆ, ರಾಯರ ಪಾದೋದಕ ಇದ್ದರೆ ಸಾಕು, ನಾವು ಉದ್ಧಾರವಾಗ್ತೀವಿ ಅಂತ ಹೇಳ್ತಾರೆ. ರಾಯರು ನಮ್ಮ ಕೈಗೆ ಸಿಗದೇ ಇದ್ದರು ರಾಯರ ಪಾದಗಳಿಗೆ ನಾವು ಸಮರ್ಪಣೆ ಮಾಡಿದಂತಹ ಜಲವನ್ನು, ನೀರನ್ನು ಸ್ವೀಕಾರ ಮಾಡಿದರೆ ಸಾಕು, ನಮ್ಮ ಜೀವನದಲ್ಲಿ ಎಲ್ಲ ಗ್ರಹದೋಷಗಳು ಪರಿಹಾರವಾಗಿ, ನಮಗೆ ಬೇಕಾದಂಥ ಇಷ್ಟಾರ್ಥಗಳು ಸಿಕ್ಕಿ, ನಮ್ಮ ಪಾಪಗಳೆಲ್ಲ ನಾಶವಾಗಿ, ನಾವು ಸಾಧನಾ ಮಾರ್ಗದಲ್ಲಿದ್ದು ಉತ್ತಮವಾದ ಆಯುಷ್ಯ, ಆರೋಗ್ಯ, ಜ್ಞಾನ ಇವೆಲ್ಲವನ್ನು ಕೊಟ್ಟು ರಾಘವೇಂದ್ರ ಸ್ವಾಮಿಗಳ ಪಾದೋದಕ ನಮ್ಮನ್ನು ಕಾಪಾಡುತ್ತೆ ಅಂತಿರಬೇಕಾದ್ರೆ ರಾಯರ ಪಾದೋದಕದ ಮಹಿಮೆ ಏನು ಅಂತ ತಿಳ್ಕೊಳ್ರಿ. ಹೀಗೆ ಅಂತಹ ಅಪ್ಪಣಾಚಾರ್ಯರು ತಾವು ಅನುಭವಿಸಿದಂತಹ ರಾಯರ ಮಹಿಮೆಯನ್ನು ಸ್ತೋತ್ರದ ಮೂಲಕ ತಿಳಿಸಿಕೊಟ್ರು. ಆದ್ದರಿಂದ ರಾಯರ ಪಾದೋದಕವನ್ನು ಏನ್ರಿ ಅದರ ಮಹಿಮೆ ಹೇಳ್ರಿ ಅಂದರೆ ನಮ್ಗೆ ಯಾರಿಗಾರು ಹೇಳಕ್ಕೆ ಬರುತ್ತಾ? ಆ ಮಹಿಮೆ ಹೇಳಲಿಕ್ಕೂ ಬರಲ್ಲ, ನಮ್ಮ ಜೀವನದಲ್ಲಿ ಆದದ್ದನ್ನು ಹೇಳ್ಕೊಳ್ಳಿಕ್ಕೂ ನಮ್ಗೆ ಬರಲ್ಲ. ಆದ್ದರಿಂದ ದೊಡ್ಡವರು ಮಾಡಿದಂತಹ ಆ ಸ್ತೋತ್ರಗಳ ಪಾರಾಯಣವನ್ನು ಅರ್ಥವತ್ತಾಗಿ ತಿಳಿದುಕೊಂಡು ಪಾರಾಯಣ ಮಾಡಿದರೆ ಅದಕ್ಕಿಂತ ದೊಡ್ಡ ಸಾಧನೆ, ಅದಕ್ಕಿಂತ ದೊಡ್ಡದಾದಂತಹ ಗುರುಗಳ ಸೇವೆ ಮತ್ತೊಂದು ಇಲ್ಲ. ಆದ್ದರಿಂದ ಎಲ್ಲರೂ ಪ್ರತಿನಿತ್ಯ ನಾವು ರಾಯರ ಸ್ತೋತ್ರವನ್ನು ಪಾರಾಯಣ ಮಾಡೋಣ, ಎಲ್ಲ ನಮ್ಮ ಮಕ್ಕಳಿಗೆ ಹೇಳಿಕೊಡೋಣ. ಆ ರಾಯರ ಪಾದೋದಕವನ್ನು ಸ್ವೀಕಾರ ಮಾಡಿ ರಾಯರ ಮೃತ್ತಿಕೆಯ ಪ್ರಾಶನವನ್ನು, ಮೃತ್ತಿಕೆಯ ಲೇಪನವನ್ನು ನಾವು ಮೈಗಳಿಗೆ ಮಾಡಿಕೊಳ್ಳೋಣ. ಅದರಿಂದ ನಮ್ಮ ಎಲ್ಲ ದುರ್ಗತಿಯು ಪರಿಹಾರವಾಗಿ, ನಮ್ಮ ಪಾಪಗಳೆಲ್ಲ ನಾಶವಾಗಿ ಸನ್ಮಾರ್ಗದಲ್ಲಿ ನಾವು ಹೋಗ್ತೇವೆ. ಇಂಥ ಉತ್ತಮವಾದಂತಹ ಆ ಕಾರ್ಯವನ್ನು ನಾವು ನಿತ್ಯದಲ್ಲೂ ಮಾಡಬೇಕು. ವಿಶೇಷವಾಗಿ ಈ ಆರಾಧನೆಯ ಈ 3 ದಿನಗಳಲ್ಲಿ ಮಾಡೋಣ ಅಂಥೇಳಿ ರಾಘವೇಂದ್ರ ಸ್ವಾಮಿಗಳ ಮುಂದೆ ನಾವು ಸಂಕಲ್ಪವನ್ನು ಕೈಗೊಳ್ಳೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.